ಕೇಂದ್ರ ಸರ್ಕಾರದ ಸರ್ವಾಧಿಕಾರ ಧೋರಣೆಯಿಂದ ದೇಶದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಇದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡುರಾವ್ ಆರೋಪಿಸಿದ್ದಾರೆ. ಸಂಸತ್ತಿನಿಂದ 142 ಸಂಸದರನ್ನು ಅಮಾನತುಗೊಳಿಸಿರುವುದು ಖಂಡಿಸಿ ಮಂಗಳೂರಿನ ಕ್ಲಾಕ್ ಟವರ್ನ ಮುಂಭಾಗ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಸಚಿವ ದಿನೇಶ್ ಗುಂಡುರಾವ್, ಸಂಸತ್ತಿನಲ್ಲಿ ನಡೆದ ದಾಂಧಲೆಗೆ ಭದ್ರತಾ ವೈಫಲ್ಯ ಕಾರಣವಾಗಿದ್ದು, ಅದಕ್ಕೆ ಗೃಹ ಸಚಿವರು ಸ್ಪಷ್ಟೀಕರಣ ನೀಡಬೇಕಾಗಿದ್ದು, ಕೇಳಿದ್ದಕ್ಕೆ ಸಂಸದರನ್ನು ಅಮಾನತು ಮಾಡಲಾಗಿದೆ. ದೇಶದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೆಯುತ್ತಿದೆ. ಯಾವುದನ್ನು ಪ್ರಶ್ನಿಸಲು ಅವಕಾಶವಿಲ್ಲ. ತನಿಖಾ ಸಂಸ್ಥೆಗಳನ್ನು ಬಳಸಿ ವಿಪಕ್ಷಗಳ ನಾಯಕರಿಗೆ ಕಿರುಕುಳ ನೀಡಲಾಗುತ್ತದೆ. ವಿಪಕ್ಷಗಳ ಆಡಳಿತವಿರುವಲ್ಲಿ ರಾಜ್ಯಪಾಲರನ್ನು ಬಳಸಿಕೊಂಡು ತೊಂದರೆ ನೀಡಲಾಗುತ್ತದೆ. ದೇಶದ ಪ್ರಜಾಪ್ರಭುತ್ವ, ಜಾತ್ಯತೀತ ಸಮಾಜವಾದದ ವ್ಯವಸ್ಥೆ, ಸಂಸ್ಕೃತಿಯನ್ನು ನಾಶಪಡಿಸಲಾಗುತ್ತಿದೆ. ಮೂಲಭೂತ ಹಕ್ಕುಗಳು ದಿನೇ ದಿನೇ ಕ್ಷೀಣಿಸುತ್ತಿದೆ. ಮಾಧ್ಯಮಗಳು ಕೂಡ ಪ್ರಶ್ನೆ ಮಾಡಲಾಗದಂತಹ ಸ್ಥಿತಿ ಇದೆ. ಪ್ರಧಾನಿ ಮೂರನೇ ಬಾರಿ ಪ್ರಧಾನಿಯಾದರೆ ಸಂವಿಧಾನ ಕೂಡ ಉಳಿಯುವುದಿಲ್ಲ, ಯಾವ ಸಂಸ್ಥೆಯೂ ಇರುವುದಿಲ್ಲ. ಮೋದಿಯವರನ್ನು ಪೂಜೆ ಮಾಡಿ ಕುಳಿತುಕೊಳ್ಳುವ ಸ್ಥಿತಿ ಬರಲಿದೆ. ಸರ್ವಾಧಿಕಾರ ಧೋರಣೆ ವಿರುದ್ಧ ಹೋರಾಟ ಮುಂದುವರಿಸಲಾಗುವುದು ಎಂದು ದಿನೇಶ್ ಗುಂಡುರಾವ್ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ರಮಾನಾಥ ರೈ, ಅಭಯಚಂದ್ರ ಜೈನ್ ಹಾಗೂ ಕಾಂಗ್ರೆಸ್ ಮುಖಂಡರುಗಳಾದ ಮಿಥುನ್ ರೈ, ಮಮತಾ ಗಟ್ಟಿ, ಶಶಿಧರ ಹೆಗಡೆ ಮೊದಲಾದವರು ಪಾಲ್ಗೊಂಡಿದ್ದರು.
ದೇಶದ ಕೇಂದ್ರ ಮೋದಿ ಸರ್ಕಾರ ಏನಿದೆ, ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಕ್ಕಂಥ ಕಾರ್ಯ ವೈಖರಿ ಏನಿದೆ ಅವ್ರದ್ದು, ಅದನ್ನ ಇವತ್ತು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ನಮ್ಮ ದೇಶದ ಇತಿಹಾಸದಲ್ಲೇ ಏಕಾಏಕಿ 141 ಎಂಪಿಗಳನ್ನ, 146 ಎಂಪಿಗಳನ್ನ ಅಮಾನತನ್ನು ಮಾಡಿ ಪಾರ್ಲಿಮೆಂಟಿಂದ ಹೊರಗಾಗ್ತಕ್ಕಂಥ ಏನೋ ಒಂದು ಅತ್ಯಂತ ಸರ್ವಾಧಿಕಾರ ಧೋರಣೆಯ ಕೃತ್ಯವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ನಿಜವಾಗ್ಲೂ ಕೂಡ ಇದು ಅತ್ಯಂತ ಖಂಡನೀಯವಾದಂತ ಒಂದು ಕಾರ್ಯವನ್ನು ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ನಮ್ಮ ಸಂಸತ್ ಸದಸ್ಯರು ಯಾವ ವಿಚಾರದ ಮೇಲೆ ಪ್ರತಿಭಟನೆ ಮಾಡ್ತಾ ಇದ್ರು? ಕೇಂದ್ರದಲ್ಲಾದಂತ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ಯಾರು ಕೆಲವು ಯುವಕರು ಪಾರ್ಲಿಮೆಂಟಿನ ಒಂದು ಭದ್ರತೆಯ ವಿಚಾರದಲ್ಲಿ ಆ ಭದ್ರತೆಯಿಂದ ಪಾರಾಗಿ ಪಾರ್ಲಿಮೆಂಟಿನ ಒಳಗಡೆ ಲೋಕಸಭೆಯಲ್ಲಿ ಒಳಗ್ ಬಂದು ದಾಂಧಲೆ ನಡೆಸಿದ್ರು. ಅದು ಅತ್ಯಂತ ಒಂದು ಸೆಕ್ಯೂರಿಟಿಯಲ್ಲಿ ಒಂದು ದೊಡ್ಡ ಒಂದು ಹಿನ್ನಡೆ ಆಯಿತು ಅಂತ ಹೇಳಿ ಅದ್ರ ಬಗ್ಗೆ ಸರ್ಕಾರ ಸ್ಪಷ್ಟವಾದಂತ ಉತ್ತರ ಕೊಡಬೇಕು.
ಯಾವ ಕಾರಣಕ್ಕೆ ಈ ತರ ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಕೇಂದ್ರದ ಗೃಹ ಸಚಿವರು ಇದ್ರ ಬಗ್ಗೆ ಸ್ಪಷ್ಟೀಕರಣ ನೀಡಬೇಕು ಅಂತ ಅಷ್ಟೇ ನಮ್ಮ ಬೇಡಿಕೆ ಆಗಿತ್ತು. ಆದರೆ ಕೇಂದ್ರ ಸರ್ಕಾರ ಅವರ ಹಠಮಾರಿ ಧೋರಣೆ ಏನಿದೆ, ನಾವು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಕ್ ನಾವು ಕೊಡೋಕೆ ರೆಡಿ ಇಲ್ಲ, ನಾವು ಯಾಕೆ ನಿಮಗೆ ಕೊಡಬೇಕು ಅಂತ ಒಂದು ಅತ್ಯಂತ ಅಹಂಕಾರದ ಒಂದು ನಿಲುವನ್ನ ತೆಗೆದುಕೊಂಡು ಅವರು ಉತ್ತರವನ್ನು ಕೂಡ ಕೊಡ್ಲಿಲ್ಲ. ಯಾವ ರೀತಿಯಾಗಿ ಅಲ್ಲಿರ್ತಕ್ಕಂಥ ರಕ್ಷಣಾ ಒಂದು ವ್ಯವಸ್ಥೆ ಅದರಲ್ಲಿ ದೊಡ್ಡ ಒಂದು ಬಿರುಕಾಗಿತ್ತು, ಅದ್ರ ಬಗ್ಗೆನೂ ಕೂಡ ಮಾತನಾಡಲಿಲ್ಲ. ಮತ್ತು ಯಾರು ಈ ವಿಚಾರವನ್ನ ಮಾತಾಡಬೇಕು ಅಂತ ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾ ಇದ್ರು ಅವರನ್ನೇ ಪಾರ್ಲಿಮೆಂಟ್ ಇಂದ ಹೊರಗಾಕಿ ಇವತ್ತು ಪಾರ್ಲಿಮೆಂಟ್ ಅನ್ನು ನಡೆಸಿದ್ರು. ಅನೇಕ ಕಾನೂನುಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಅವ್ರು ಪಾಸ್ ಮಾಡಿಕೊಂಡ್ರು. ಅಂದ್ರೆ ಇವತ್ತು ದೇಶದಲ್ಲಿ ನಮ್ಮನ್ನ ಯಾರು ಕೂಡ ಪ್ರಶ್ನೆ ಮಾಡಬಾರ್ದು, ನಾವು ಹೇಳೋದನ್ನ ಕೇಳಬೇಕು, ನಾವು ಏನ್ ಮಾಡ್ತೀವಿ ಅಂತ ನೀವು ನೋಡ್ತಾ ಇರ್ಬೇಕು. ನೀವು ಯಾರು ಕೂಡ ಅಡ್ಡ ಬರ್ತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಗ್ಬಾರ್ದು ಅಂತ ಆ ರೀತಿಯಾದಂತ ಒಂದು ಧೋರಣೆ ಇವತ್ತು ಕೇಂದ್ರದ ಸರ್ಕಾರ ಆಗಿದೆ, ಮೋದಿ ಅವರದಾಗಿದೆ. ಇವತ್ತು ಎಲ್ಲ ಸಂಸ್ಥೆಗಳನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದೆ ಅಲ್ಲಿ ರಾಜ್ಯಪಾಲರನ್ನ ಯಾವ ರೀತಿಯಾಗಿ, ಯಾವ ರಾಜ್ಯ ತಗೊಳ್ಳಿ ಅಲ್ಲಿ ಬಲಿಷ್ಠ ವಿರೋಧ ಪಕ್ಷದ ಸರ್ಕಾರ ಇದ್ರೆ ಅವ್ರಿಗೆಲ್ಲ ರೀತಿಯ ಕಿರುಕುಳ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಎಲ್ಲ ಸಂಸ್ಥೆಗಳನ್ನ ಇವತ್ತು ಸಂಪೂರ್ಣವಾಗಿ ಸರ್ವನಾಶ ಮಾಡ್ತಾ ಇದ್ದಾರೆ. ನೋಡಿ, ಯಾವ ಒಂದು ಅವರಿಗೆ ಪ್ರಶ್ನೆಯನ್ನು ಯಾರು ಕೇಳೋಕ್ಕೂ ಹೋಗೋದಿಲ್ಲ. ಮಾಧ್ಯಮವನ್ನು ಕೂಡ ಇವರು ಹತೋಟಿಗೆ ತೆಗೆದುಕೊಂಡಿದ್ದಾರೆ. ಯಾವ ಮಾಧ್ಯಮ ಕೂಡ ಅವರಿಗೆ ನೇರವಾಗಿ ಪ್ರಶ್ನೆ ಮಾಡಕ್ಕಾಗೋದಿಲ್ಲ. ಪ್ರಧಾನಮಂತ್ರಿನ ಯಾವ ಮಾಧ್ಯಮ ಟಿವಿ ಅವರು ಪ್ರಶ್ನೆ ಮಾಡಕ್ಕಾಗೋದಿಲ್ಲ. ಅಮಿತ್ ಶಾ ಅವರನ್ನ ಯಾವ ಮಾಧ್ಯಮ ಪ್ರಶ್ನೆ ಮಾಡಕ್ಕಾಗೋಲ್ಲ. ಯಾರಾದ್ರೂ ಒಂದು ಮಾಧ್ಯಮದವರು ಅವ್ರಿಗೆ ಪ್ರಶ್ನೆ ಮಾಡಿದ್ರೆ ನಾಳೆನೆ ಆ ಮಾಧ್ಯಮದ ಮೇಲೆ ರೇಡ್ ಮಾಡ್ತಾರೆ, ಆ ಮಾಧ್ಯಮ ಕಂಪನಿಗಳನ್ನ ಟೇಕ್ ಓವರ್ ಮಾಡ್ತಾರೆ, ಆ ಕಂಪನಿಗಳನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾರೆ. ಇವತ್ತೇನ್ ಮೋದಿ ಅವರು ತಿಳ್ಕೊಂಡಿದ್ದಾರೆ, ನಾನು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆದ ನಂತರ ದೇಶದಲ್ಲಿ ಬಹುಶಃ ಸಂವಿಧಾನ ಕೂಡ ಉಳಿಯೋದಿಲ್ಲ, ಯಾವ ಸಂಸ್ಥೆ ಕೂಡ ಉಳಿಯೋದಿಲ್ಲ, ಕೇವಲ ಮೋದಿ ಅವರ ಪೂಜೆ ಮಾಡ್ಕೊಂಡು ಕೂತ್ಕೊಳ್ಬೇಕು, ಆ ರೀತಿಯಾದಂತ ವ್ಯವಸ್ಥೆ ತೆರೆದು ಹೊರಟು ಬಿಟ್ಟಿದ್ದಾರೆ.